ನಾನು ಮೊದಲು ಆಕ್ಚುಲಿ ಅಶೋಕ್ ಮಂದಣ್ಣ ಅಂತ ಇದ್ರು ಒಬ್ರು, ಅವರು ಅಭಿನಯ ಥಿಯೇಟರ್ ಅಂತ ಅವರು ಇಂಗ್ಲಿಷ್ ಥಿಯೇಟರ್ ಶುರು ಮಾಡಿದ್ರು. ಅಲ್ಲಿ ನಾನು ಜಾಯ್ನ್ ಆಗಿದ್ದೆ. ಅಲ್ಲಿ ನಾಟಕ, ಇಂಗ್ಲಿಷ್ ನಾಟಕಗಳಿಗೆ ಇದು ಮಾಡ್ತಾ ಇದ್ದೆ. ಆಮೇಲೆ ಬಿ ಜಯಶ್ರೀ ಅವ್ರು ಬಂದ್ರು ಅಲ್ಲಿಗೆ ಒಂದ್ಸರಿ. ಬಿ ಜಯಶ್ರೀ ಅವ್ರು ಬಂದು, ಏನ್ ಇಂಗ್ಲಿಷ್ ನಾಟಕ ಮಾಡ್ತೀರಾ ನೀವು, ಕನ್ನಡ ನಾಟಕ ಮಾಡಿ ಬನ್ನಿ ಬನ್ನಿ ಮೇಡಮ್ ಸ್ಪಂದನಾಗೆ. ಹಂಗೆ ನಾನು ಹೇಳ್ಕೊಂಬಂದ್ರು ಸ್ಪಂದನಾಗೆ. ಸ್ಪಂದನ ಹಾಕೊಂಡು ಗಾಸಿರಾಮ್ ಕೊತ್ವಾಲ್ ಅಂತ ಮಾಡಿದೆ, ಕರಿಮಾಯಿ ಅಂತ ಮಾಡಿದೆ, ನಾಟಕ ಮಾಡ್ತಿದ್ವಿ. ಆಮೇಲೆ ನಾನು ಬೇರೆ ಅಥವಾ ಬೇರೆ ಗ್ರೂಪ್ಗಳಿಗೆ, ಟ್ರೂಪ್ಗಳಿಗೆ ನಾಟಕ ಮಾಡಕ್ ಶುರು ಮಾಡಿದೆ, ತಂಡಗಳಿಗೆ. ಆಮೇಲೆ ನಮ್ಮ ಪ್ರಸನ್ನ ಅಂತ ಒಬ್ರು ಇದ್ರು ನಿರ್ದೇಶಕರು, ಅವರೊಂದು ಜನಪದ ರೆಪರ್ಟರಿ ಅಂತ ಶುರು ಮಾಡಿದ್ರು. ಅದರಲ್ಲಿ ನಾನು ಮತ್ತೆ ವೈಶಾಲಿ ಕಾಸರಗೋಳಿ ಅವರಿದ್ರು, ನಮ್ಮ ಮಾನು ಅಂತ ಇದ್ರು, ಹೋಗ್ಬಿಟ್ರು ಅವರೆಲ್ಲ. ಅವರೆಲ್ಲ ಕಲಾವಿದರು ಇದ್ವಿ ನಾವು ಅಲ್ಲಿ ನಾಟಕ ಮಾಡ್ತಾ ಇದ್ವಿ. ಸೊ ನಾಟಕದ ಗೀಳು ಜಾಸ್ತಿ ಆಗ್ಬಿಟ್ಟಿತ್ತು. ಆಮೇಲೆ ನನ್ಗೆ ಶಂಕರ್ನಾಗ್ ಒಡನಾಟ ಜಾಸ್ತಿ ಆಯ್ತು. ಸಂಕೇತಕ್ಕೆ ಸೇರ್ಕೊಂಡು ಶಂಕರ್ನಾಗ್ ಬಂದು ಒಂದು ಬ್ಯಾರಿಸ್ಟರ್ ಅಂತ ಒಂದು ನಾಟಕ ಮಾಡಿದ್ರು. ಅನಂತ್ ನಾಗ್ ಅವರು, ಶಂಕರ್ ನಾಗ್ ಅವರು, ಅನಂತ್ ನಾಗ್ ಅವರು, ರಮೇಶ್ ಭಟ್ ಅವರು, ಅರುಂಧತಿ ಅವರು ಅದ್ರಲ್ಲಿ ಪಾತ್ರ ಮಾಡಿದ್ರು. ನಾವೆಲ್ಲ ಬ್ಯಾಕ್ ಸ್ಟೇಜ್ ಕೆಲಸ ಮಾಡ್ತಾ ಇದ್ವಿ. ಸೊ ಅವಾಗ ಶಂಕರ್ ನಾಗ್ ನನ್ನ ಎಳ್ಕೊಂಡೋದ್ರು ಸಂಕೇತ್ ಅವ್ರ ಗ್ರೂಪ್ಗೆ. ಅಲ್ಲಿ ಸುಮಾರು ವರ್ಷಗಳ ಕಾಲ ಇದ್ದೆ. ಅವಾಗ ನನಗೆ ಈ ಆಕ್ಸಿಡೆಂಟ್ ಅಂತ cinema ಬಂತು, ಮಾಡಿದ್ರು ಅನಂತ್ ಶಂಕರ್ ನಾಗ್ ಅವರು. ನಂಗೆ cinema ಬಗ್ಗೆ ಆಗ ಆಸಕ್ತಿ ಇರಲಿಲ್ಲ ನನಗೆ. ಇವಾಗ ನಾಟಕ ಮಾಡ್ತಿದ್ದೆ, ನನ್ನ ಪಾಠ ನಾನು ಪಾಠ ಮಾಡ್ತಿದ್ದೆ, I was happy. ಆಮೇಲೆ ಇಲ್ಲ ಕಣೋ ಮಾಡೋ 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 ಅಂತ ನನಗೆ ತುಂಬಾ ಬಲವಂತ ಮಾಡಿದ್ರು ಶಂಕರ್ ನಾಗ್ ಅವರು. ಆಕ್ಸಿಡೆಂಟ್ ಅಲ್ಲಿ ನಾನು ಏನು ಮಾಡಿದ್ರು ಸಿನಿಮಾದಲ್ಲಿ ಒಪ್ಕೊಳ್ಳಿ ನಾನು ಮಾಡೋದಕ್ಕೆ. ನನಗೆ cinema ಬಗ್ಗೆ ಆ ಥರ ಆಸಕ್ತಿ ಇರಲಿಲ್ಲ ಅವಾಗ ನನಗೆ. I was not keen. ಯಾಕಂದ್ರೆ ನನಗೆ ನಾನು ಬೆಳೆದು ಬಂದ ರೀತಿ ಮತ್ತೆ ನಾನು ಬೆಳೆದು ಬಂದಿದ್ದ ಅಟ್ಮಾಸ್ಫಿಯರ್ ತುಂಬಾ ಬೇರೆ ನನಗೆ. ನನ್ನ ಶಂಕರ್ ನಾಗ್ ಜೊತೆ ಶೂಟಿಂಗ್ ಹೋಗ್ತಿದ್ದಾಗ ಅವಾಗ ನೋಡ್ತಾ ಇದ್ದೆ, ನನಗೂ ಇಲ್ಲಿ ಸೆಟ್ ಆಗಲ್ಲ ಸರಿಯಾಗಿ, ತುಂಬಾ ಡಿಫ್ರೆನ್ಸ್ ಇದೆ, ನಾವು ಅಪ್ರೋಚ್ ಮಾಡೋದು, ಇವ್ರು ಅಪ್ರೋಚ್ ಮಾಡೋದು ನಮ್ಗೆ ಗೊತ್ತಿಲ್ಲ, ಅದು ಈ ಪ್ರಪಂಚ ತುಂಬಾ ಕಷ್ಟ ಅಂತ ಆಗಲ್ಲ ಅಂದ್ಬಿಟ್ಟಿದ್ದೆ. ಆಮೇಲೆ ಸ್ಲೋ ಆಗಿ ಟಿ.ಎನ್. ನರಸಿಂಹನ್ ಅಂತ ಒಬ್ರು ಇದ್ದಾರೆ, ಶಂಕರ್ನಾಗ್ ಟ್ರೂಪಲ್ಲಿ ಇದ್ರು ಅವರು. ಎಲ್ಲ ಅವ್ರ ಶಂಕರ್ನಾಗ್ ನಾಟಕಗಳಿಗೆಲ್ಲ ಅವರೇ ಮಾತುಕತೆ ಬರಿತಾ ಇದ್ರು, ಡೈಲಾಗ್ಸ್ ಸಂಭಾಷಣೆ ಎಲ್ಲ ಅವರೇ ಬರಿತಾ ಇದ್ರು. ಅವರೊಂದು cinema ಮಾಡ್ತೀವಿ ತ್ರಿಶೂಲ ಅಂತ ನಮ್ಮನ್ನೆಲ್ಲ ಕರ್ಕೊಂಡೋದ್ರು. ನನಗೆ it was fun, okay ನೋಡೋಣ ಅಂತ ದೇವರಾಜ್ ಅವರು ನಾನು ಎಳ್ಕೊಂಡು, ನಾನು ಬರಲ್ಲ ನಾನು ಬರಲ್ಲ ಅಂತ ಕರೆದ್ರೆ ಇಲ್ಲ ನಾನು ಬರ್ತೀನಿ ಅಂತ ದೇವರಾಜನ್ನ ಎಳ್ಕೊಂಡೋದೆ ನಾನು. ಆ ಸಿನಿಮಾದಲ್ಲಿ ಇಬ್ರು ಸೆಲೆಕ್ಟ್ ಆಗ್ಬಿಟ್ವಿ ಆಕ್ಟ್ ಮಾಡೋದಕ್ಕೆ. ಕ್ಯಾಮರಾ ಫೇಸ್ ಮಾಡಿದ್ವಿ, ಕ್ಯಾಮ್ರಾ ಫೇಸ್ ಮಾಡೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಮೈಸೂರು ಕರ್ಕೊಂಡೋಗಿ 2 ತಿಂಗಳು ಶೂಟಿಂಗ್ ಮಾಡಿದ್ರು. ಶೂಟಿಂಗ್ ಮುಗಿಯೋದಕ್ಕೆ ನನಗೆ ಕಾಲೇಜಿಂದ ಸುಮಾರು ಲೆಟರ್ಗಳು ಬಂದವು, ನೀವು ಕ್ಲಾಸಿಗೆ ಬರ್ತಾ ಇಲ್ಲ, ಏನ್ ಮಾಡೋದು ನಿಮ್ಮನ್ನ ನಾವು ತೆಗೆದಾಕ್ತೀವಿ ಅಂತ. ಸೊ ಹಂಗಂಗ ಮಾಡಿ ಅಲ್ಲಿಂದ ತೆಗೆದಾಕಿದ್ರು. ಆಮೇಲೆ MSc ಸೇರ್ಕೊಂಡೆ. ಆಮೇಲೆ ಅದಾದ್ಮೇಲೆ ನಾನು ಬಿಟ್ಬಿಟ್ಟೆ ಸಿನಿಮಾನ, ಮಾನ್ಪಾಠ ಪಾಠ ಮಾಡ್ಕೊಂಡಿದ್ದೆ. ಆಮೇಲೆ ನನಗೆ KV Raju ಅಂತ ಒಬ್ರು ಇದ್ದಾರೆ, ಹೋಗ್ಬಿಟ್ರು ಇತ್ತೀಚೆಗೆ. ಅವ್ರು ಇನ್ನೊಂದು cinema ಒಂದು ಬಂಧ ಮುಕ್ತ ಅಂತ, ಅದರಲ್ಲಿ ಒಂದು ಮುಖ್ಯ ಪಾತ್ರ ಇದೆ, ಮಾಡ್ತೀಯಾ ಅಂತಂದ್ರು. ಮಾಡ್ತೀನಿ ಅಂತಂದೆ ಪ್ರಭಾಕರ್ ಜೊತೆನಲ್ಲಿ. ಅದರಲ್ಲಿ ಮಾಡಿದೆ. ಆ ಪಿಕ್ಚರ್ ರಿಲೀಸ್ ಆಯ್ತು. ಸೊ ಜನಗಳ ಗುರುತಿಸಕ್ ಶುರು ಮಾಡಿದ್ರು, ನೀವು ಆ ಪಿಕ್ಚರ್ ಮಾಡಿದಿರಲ್ಲ ಅಂತ. ಅದಾಗ್ತಾ ಇದ್ದಕ್ಕೆ ನಾನು ಅದಕ್ಕೆ ಮುಂಚೆ ನಾನು GVR Madhvacharya ಅಂತ ಮಾಡಿದ್ದೆ. ಮಧ್ವಾಚಾರ್ಯ ಅಂತ ಒಂದು cinema, ಬಿಜಿ ಅಯ್ಯರಲ್ಲಿ ಮಧ್ಯಮ ಮಧ್ವ ಅಂತ ಒಂದು ಪಾತ್ರ, ಇನ್ ಮಿಡ್ಲ್ ಏಜ್ ಮಧ್ವ ಬರುತ್ತೆ, ಅದನ್ನ ಮಾಡಿದ್ದೆ.
ಹ್ಮ್
ಅದಾದ್ಮೇಲೆ ಶಿವರಾಜ್ ಕುಮಾರ್ ರಾಜ್ಕುಮಾರ್ ಕಂಪನಿಯಿಂದ ಸಂಯುಕ್ತ cinema ಕ್ಕೆ ಕರೆದು ನಾನು.
ಹ್ಮ್
ವಿಲನ್ ಬೇಕು, ವಿಲನ್ ತರ ಗೊತ್ತಾಗಬಾರ್ದು, ಬಹಳ ಒಳ್ಳೆಯ ತರ ಕಾಣಬೇಕು, ಬಟ್ ಕಡೆಯಲ್ಲಿ ಗೊತ್ತಾಗತ್ತೆ ವಿಲನ್ ಅಂತ ಅಂತಂದ್ರು.
ಹ್ಮ್
ಅಷ್ಟೊತ್ತಿಗಾಗಲೇ ನನಗೆ cinema ಚಟ ಶುರುವಾಗ್ಬಿಟ್ಟಿತ್ತು.
ಹ್ಮ್
ಮಾಡ್ತಾ ಇದ್ದಲ್ಲ, ಕ್ಯಾಮರಾ ಫೇಸ್ ಮಾಡಿದ ತಕ್ಷಣ ಅದೊಂಥರ ಹುಚ್ಚು. ಸೊ ಅಲ್ಲಿ ಹೋದೆ, ಅದಕ್ಕೆ ಸೆಲೆಕ್ಟ್ ಆಗ್ಬಿಟ್ಟೆ. ಶೂಟಿಂಗ್ ಶುರುವಾಗೋಯ್ತು.
ಹ್ಮ್
ಶೂಟಿಂಗು ಶುರುವಾಗೋಯ್ತಲ್ಲ, ಕಡೆ ನಾನು ಎರಡು ದೋಣಿಲಿ ಹೋಗೋದು ಕಷ್ಟ. ಆ ಕಡೆ ಒಂದು ಕಾಲ, ಈ ಕಡೆ ಕಾಲ. ನಾನು ಪಾಠ ಮಾಡಬೇಕು, ಕಾಲೇಜಲ್ಲಿ ಬಾಯಿ ಮುಚ್ಕೊಂಡಿರ್ಬೇಕು, ಅಲ್ಲಿ ಕೆಲಸ ಮಾಡಬೇಕು, ಹುಡುಗರಿಗೆ ತೊಂದರೆ ಆಗಬಾರ್ದು.
ಹ್ಮ್
ಇಲ್ಲ ಅಂದ್ರೆ ಜಂಪ್ ಮಾಡ್ಬಿಟ್ಟು cinema ದಲ್ಲಿ ನನ್ನ ಏನಾಗುತ್ತೆ ಪ್ರಯತ್ನ ಮಾಡಬೇಕು ಅಂತ ಕೆಲಸಕ್ಕೆ ರಿಸೈನ್ ಮಾಡಿದೆ.
ಹ್ಮ್
ಸಂಯುಕ್ತ ಮಾಡಿದೆ. ಸಂಯುಕ್ತ ಫಾರ್ಚುನೇಟ್ಲಿ 100 ದಿನ ಓಡಿದ cinema, it was hit.
ಹ್ಮ್.
ಆಗಿಂದ ನನ್ನ ಜರ್ನಿ, cinema ಜರ್ನಿ ಶುರುವಾಯಿತು.